ನಮಸ್ಕಾರ, ಇದು republic Kannada, ನಾನು Srilakshmi Abhijit. New year welcome ಮಾಡಕ್ಕೆ bengaluru ಫುಲ್ ಸಜ್ಜಾಗಿದೆ. ಹೊಸ ವರ್ಷಕ್ಕೆ ಎಂ ಜಿ ರಸ್ತೆಯಲ್ಲಿ ವಿಭಿನ್ನ ಕಾನ್ಸೆಪ್ಟ್ಗಳು ರೆಡಿಯಾಗಿದ್ದಾವೆ. ವೈಟ್ ಅಂಡ್ ಬ್ಲಾಕ್ ಬೋರ್ಡ್ನಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಾನ್ಸೆಪ್ಟ್ ಖುಷಿಯನ್ನ ಹಂಚಿಕೊಂಡಿದ್ದಾರೆ ಯುವಕ ಯುವತಿಯರು. ಈ ಸಾರಿ ಎಂ ಜಿ ರೋಡಲ್ಲಿ ಭಾರಿ ಡಿಫ್ರೆಂಟ್ ಡಿಫ್ರೆಂಟ್ ಕಾನ್ಸೆಪ್ಟ್ಸ್ ಎಲ್ಲ ಇದೆಯಂತೆ. ಯುವಕ ಯುವತಿಯರು ಖುಷಿ ಹಂಚಿಕೊಂಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಹಿಂದೆ ಏನೇನೆಲ್ಲ ಆಯ್ತು ಅಂತ ಆ ಬೋರ್ಡ್ನಲ್ಲಿ ಬರಹ, ಕಹಿ ಘಟನೆ ಬಗ್ಗೆ ಯುವಕ ಯುವತಿಯರು ಬರವಣಿಗೆ ಮಾಡ್ತಾ ಇರುವಂಥದ್ದು, ಅವ್ರವ್ರ ಲೈಫಲ್ಲಿ ಏನೇನಾಯ್ತು ಅಥವಾ ಓವರ್ ಆಲ್ ಜಗತ್ತಲ್ಲಿ ಏನೇನಾಯ್ತು ಅಂತೆಲ್ಲ ಬರಿತಾ ಇರುವಂಥ ಆ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಏನೆಲ್ಲ ಮಾಡಬೇಕು ಅಂತ ಕೂಡ ಬರಿತಾ ಇದ್ದಾರೆ. ವೈಟ್ ಬೋರ್ಡ್ನಲ್ಲಿ ಅದನ್ನೆಲ್ಲ ಬರೆದು ಖುಷಿ ಪಡ್ತಾ ಇದ್ದಾರೆ ಯುವಕ ಯುವತಿಯರು.
ಹೊಸ ವರ್ಷಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಹೀಗಾಗಿ ಸಿಲಿಕಾನ್ ಸಿಟಿ ಜನ ಹೊಸ ವರ್ಷದ ಮೂಡಲ್ಲಿದ್ದಾರೆ. ಆದರೆ ಈಗ ಎಂ ಜಿ ರೋಡಲ್ಲಿ ಒಂದು ವಿಭಿನ್ನವಾಗಿ ಕಾನ್ಸೆಪ್ಟ್ ಒಂದು ಮಾಡಿದ್ದಾರೆ. ನಾನು ಪ್ರೆಸೆಂಟ್ ಈಗ ಅದೇ ಪ್ಲೇಸಲ್ಲಿ ಇದ್ದೇನೆ. ಒಂದು ಬ್ಲ್ಯಾಕು ಮತ್ತೊಂದು ಕಡೆ ವೈಟ್ ಬೋರ್ಡು. ಬ್ಲ್ಯಾಕ್ ಬೋರ್ಡಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ನಿಮ್ಮದೇನು ಕಹಿ ಘಟನೆ ಇದೆ ಅಲ್ಲಿ ಸಹ ನೀವು ಮೆನ್ಷನ್ ಬರಿಬೋದು. ಹೀಗಾಗಿ ಸಾಕಷ್ಟು ಜನ ಬಂದು ಆ ಹಸ್ತ ಮುದ್ರೆ ಇಡ್ತಿದ್ದಾರೆ, ತಮ್ಮ ಅನಿಸಿಕೆಯನ್ನು ಬರೆದುಕೊಳ್ತಿದ್ದಾರೆ. ನೋಡ್ತಿರ್ಬೋದು, ಇದೆಲ್ಲ ಸುಮಾರು ಜನ ಇಲ್ಲಿ ತಮ್ಮ ಅನಿಸಿಕೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನೆಲ್ಲ ಘಟನೆ ಆಯಿತು, ಏನೆಲ್ಲ ಆಯಿತು ಎಂಬುದು ಈ ಒಂದು ಬ್ಲ್ಯಾಕ್ ಬೋರ್ಡಲ್ಲಿ ಬರೆದ್ರೆ, ಈ ಒಂದು ಭಾಗದಲ್ಲಿ ನೋಡಿ, ಈ ಒಂದು ಭಾಗದಲ್ಲಿ ವೈಟ್ ಬೋರ್ಡ್ ಇದೆ. ಈ ಒಂದು ವೈಟ್ ಬೋರ್ಡಲ್ಲಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನೀವೇನೆಲ್ಲ ಅಚೀವ್ ಮಾಡಬೇಕು, ಏನೆಲ್ಲ ಮಾಡಬೇಕು ಎಂಬುದು ಇಲ್ಲಿ ಸಹ ಬರಿಬೋದು. ಇಲ್ಲಿ ಅಪೂರ್ವ ಇದ್ದಾರೆ, ಮಾತಾಡ್ಸೋಣ. ಅವರೇ ಈ ಕಾನ್ಸೆಪ್ಟು ಪ್ರಮುಖದಾರರು. ಮೇಡಮ್, ಏನು ಕಾನ್ಸೆಪ್ಟು ಅಂತ ಇದು?
ಸರ್, ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಏನೇನು ಬಿಡಬೇಕು ಅಂತ ಇದು ಮಾಡಿ, ನ್ಯೂ ಇಯರ್ಸ್ ಅಂದರೆ ಎಲ್ಲರೂ ನ್ಯೂ ಇಯರ್ಸ್ ರೆಸೊಲ್ಯೂಷನ್ನು ಅದು ಮಾಡಬೇಕು ಇದು ಮಾಡಬೇಕು ಅಂತ ಅವ್ರಿಗೆ ಒಂದು ಹೋಪ್ಸು ಡ್ರೀಮ್ಸ್ ಎಲ್ಲ ಇರುತ್ತೆ. ಅದನ್ನು ಎಲ್ಲರೂ ಒಟ್ಟಿಗೆ ಬಂದುಬಿಟ್ಟು ಏನೇನು ಮಾಡಬೇಕು ಅಂತ ನೋಡೋದು ನೋಡೋಣ ಅಂತ ಇದನ್ನ ಇದು ಮಾಡ್ತಾ ಇರೋದು.
ಓಕೆ, ತುಂಬ ಜನ ಬಂದು ಬರ್ತಾ ಇದ್ದಾರೆ ತಮ್ಮ ಅನಿಸಿಕೆಗಳನ್ನು.
ಹಾಂ ಹೌದು, ಬರಿತಾ ಇದ್ದಾರೆ ಎಲ್ಲರೂ. ಅವ್ರವ್ರ ಇದು ಏನೇನು ಮಾಡಿದ್ದಾರೆ, ಏನೇನು ರಿಗ್ರೆಟ್ಸ್ ಇದೆ ಎಲ್ಲ ಬರೆದಿದ್ದಾರೆ.
ನೀವು ಸಹ ಏನು ಬರೆದಿದ್ರೆ ಏನಾದರೂ?
ನಾವಿನ್ನೂ ಬರ್ದಿಲ್ಲ, ನಾವು ಕೊನೇಲಿ ಬರಿತೀವಿ.
ಓಕೆ, ತುಂಬ ಜನ ಬರ್ತಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಸಹ ಇವರು ಬರ್ತಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಾ ಏನೆಲ್ಲ ಮಾಡಬೇಕು ಎಂಬುದು ಇವರು ಸಹ ಬರ್ತಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಏನೆಲ್ಲ ಮಾಡಿದ್ದೇವೆ, ಏನೆಲ್ಲ ಕಹಿ ಘಟನೆ ಸಹ ಏನೋ ಇಲ್ಲಿ ಸಹ ಬರ್ತಿದ್ದಾರೆ. ಹೀಗಾಗಿ ಒಂದು ಕಡೆ ವಿಭಿನ್ನ ಕಾನ್ಸೆಪ್ಟು, ಜನ ಸಹ ಏನು ತಮ್ಮ ಅನಿಸಿಕೆಯನ್ನು ಬರ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಹೇಶ್ ಬಿ ಜೊತೆ ವೀರೇಶ್, republic Kannada, bengaluru.
ನಮಸ್ಕಾರ, ಇದು republic Kannada, ನಾನು Srilakshmi Abhijit. New year welcome ಮಾಡಕ್ಕೆ bengaluru ಫುಲ್ ಸಜ್ಜಾಗಿದೆ. ಹೊಸ ವರ್ಷಕ್ಕೆ ಎಂ ಜಿ ರಸ್ತೆಯಲ್ಲಿ ವಿಭಿನ್ನ ಕಾನ್ಸೆಪ್ಟ್ಗಳು ರೆಡಿಯಾಗಿದ್ದಾವೆ. ವೈಟ್ ಅಂಡ್ ಬ್ಲಾಕ್ ಬೋರ್ಡ್ನಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಾನ್ಸೆಪ್ಟ್ ಖುಷಿಯನ್ನ ಹಂಚಿಕೊಂಡಿದ್ದಾರೆ ಯುವಕ ಯುವತಿಯರು. ಈ ಸಾರಿ ಎಂ ಜಿ ರೋಡಲ್ಲಿ ಭಾರಿ ಡಿಫ್ರೆಂಟ್ ಡಿಫ್ರೆಂಟ್ ಕಾನ್ಸೆಪ್ಟ್ಸ್ ಎಲ್ಲ ಇದೆಯಂತೆ. ಯುವಕ ಯುವತಿಯರು ಖುಷಿ ಹಂಚಿಕೊಂಡಿದ್ದಾರೆ.
ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಹಿಂದೆ ಏನೇನೆಲ್ಲ ಆಯ್ತು ಅಂತ ಆ ಬೋರ್ಡ್ನಲ್ಲಿ ಬರಹ. ಕಹಿ ಘಟನೆ ಬಗ್ಗೆ ಯುವಕ ಯುವತಿಯರು ಬರವಣಿಗೆ ಮಾಡ್ತಾ ಇರುವಂಥದ್ದು, ಅವ್ರವ್ರ ಲೈಫಲ್ಲಿ ಏನೇನಾಯ್ತು ಅಥವಾ ಓವರ್ ಆಲ್ ಜಗತ್ತಲ್ಲಿ ಏನೇನಾಯ್ತು ಅಂತೆಲ್ಲ ಬರಿತಾ ಇರುವಂಥ ಆ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಏನೆಲ್ಲ ಮಾಡಬೇಕು ಅಂತ ಕೂಡ ಬರಿತಾ ಇದ್ದಾರೆ. ವೈಟ್ ಬೋರ್ಡ್ನಲ್ಲಿ ಅದನ್ನೆಲ್ಲ ಬರೆದು ಖುಷಿ ಪಡ್ತಾ ಇದ್ದಾರೆ ಯುವಕ ಯುವತಿಯರು.
ಹೊಸ ವರ್ಷಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಹೀಗಾಗಿ ಸಿಲಿಕಾನ್ ಸಿಟಿ ಜನ ಹೊಸ ವರ್ಷದ ಮೂಡ್ನಲ್ಲಿದ್ದಾರೆ. ಆದರೆ ಈಗ ಎಂ ಜಿ ರೋಡ್ನಲ್ಲಿ ಒಂದು ವಿಭಿನ್ನವಾಗಿ ಕಾನ್ಸೆಪ್ಟ್ ಒಂದು ಮಾಡಿದ್ದಾರೆ. ನಾನು ಪ್ರೆಸೆಂಟ್ ಈಗ ಅದೇ ಪ್ಲೇಸಲ್ಲಿ ಇದ್ದೇನೆ. ಒಂದು ಬ್ಲ್ಯಾಕು ಮತ್ತೊಂದು ಕಡೆ ವೈಟ್ ಬೋರ್ಡ್. ಬ್ಲ್ಯಾಕ್ ಬೋರ್ಡಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ನಿಮ್ಮದೇನು ಕಹಿ ಘಟನೆ ಇದೆ ಅಲ್ಲಿ ಸಹ ನೀವು ಮೆನ್ಷನ್ ಬರಿಬೋದು. ಹೀಗಾಗಿ ಸಾಕಷ್ಟು ಜನ ಬಂದು ಆ ಹಸ್ತ ಮುದ್ರೆ ಇಡ್ತಿದ್ದಾರೆ, ತಮ್ಮ ಅನಿಸಿಕೆಯನ್ನು ಬರೆದುಕೊಳ್ತಿದ್ದಾರೆ. ನೋಡ್ತಿರ್ಬೋದು, ಇದೆಲ್ಲ ಸುಮಾರು ಜನ ಇಲ್ಲಿ ತಮ್ಮ ಅನಿಸಿಕೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನೆಲ್ಲ ಘಟನೆ ಆಯಿತು, ಏನೆಲ್ಲ ಆಯಿತು ಎಂಬುದು ಈ ಒಂದು ಬ್ಲ್ಯಾಕ್ ಬೋರ್ಡಲ್ಲಿ ಬರೆದ್ರೆ, ಈ ಒಂದು ಭಾಗದಲ್ಲಿ ನೋಡಿ, ಈ ಒಂದು ಭಾಗದಲ್ಲಿ ವೈಟ್ ಬೋರ್ಡ್ ಇದೆ. ಈ ಒಂದು ವೈಟ್ ಬೋರ್ಡಲ್ಲಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನೀವೇನೆಲ್ಲ ಅಚೀವ್ ಮಾಡಬೇಕು, ಏನೆಲ್ಲ ಮಾಡಬೇಕು ಎಂಬುದು ಇಲ್ಲಿ ಸಹ ಬರಿಬೋದು. ಇಲ್ಲಿ ಅಪೂರ್ವ ಇದ್ದಾರೆ, ಮಾತಾಡ್ಸೋಣ. ಅವರೇ ಈ ಕಾನ್ಸೆಪ್ಟು ಪ್ರಮುಖದಾರರು. ಮೇಡಮ್, ಏನು ಕಾನ್ಸೆಪ್ಟು ಅಂತ ಇದು?
ಸರ್, ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಏನೇನು ಬಿಡಬೇಕು ಅಂತ ಇದು ಮಾಡಿ, ನ್ಯೂ ಇಯರ್ಸ್ ಅಂದರೆ ಎಲ್ಲರೂ ನ್ಯೂ ಇಯರ್ಸ್ ರೆಸೊಲ್ಯೂಷನ್ನು ಅದು ಮಾಡಬೇಕು, ಇದು ಮಾಡಬೇಕು ಅಂತ ಅವ್ರಿಗೆ ಒಂದು ಹೋಪ್ಸು, ಡ್ರೀಮ್ಸ್ ಎಲ್ಲ ಇರುತ್ತೆ. ಅದನ್ನು ಎಲ್ಲರೂ ಒಟ್ಟಿಗೆ ಬಂದ್ಬಿಟ್ಟು ಏನೇನು ಮಾಡಬೇಕು ಅಂತ ನೋಡೋದು ನೋಡೋಣ ಅಂತ ಇದನ್ನ ಇದು ಮಾಡ್ತಾ ಇರೋದು.
ಓಕೆ, ತುಂಬ ಜನ ಬಂದು ಬರ್ತಾ ಇದ್ದಾರೆ ತಮ್ಮ ಅನಿಸಿಕೆಗಳನ್ನು.
ಹಾಂ, ಹೌದು, ಬರಿತಾ ಇದ್ದಾರೆ ಎಲ್ಲರೂ. ಅವ್ರವ್ರ ಇದು ಏನೇನು ಮಾಡಿದ್ದಾರೆ, ಏನೇನು ರಿಗ್ರೆಟ್ಸ್ ಇದೆ ಎಲ್ಲ ಬರೆದಿದ್ದಾರೆ.
ನೀವು ಸಹ ಏನು ಬರೆದಿದ್ರೆ ಏನಾದರೂ?
ನಾವಿನ್ನೂ ಬರ್ದಿಲ್ಲ, ನಾವು ಕೊನೇಲಿ ಬರಿತೀವಿ.
ಓಕೆ, ತುಂಬ ಜನ ಬರ್ತಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಸಹ ಇವರು ಬರ್ತಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಾ ಏನೆಲ್ಲ ಮಾಡಬೇಕು ಎಂಬುದು ಇವರು ಸಹ ಬರ್ತಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಏನೆಲ್ಲ ಮಾಡಿದ್ದೇವೆ, ಏನೆಲ್ಲ ಕಹಿ ಘಟನೆ ಸಹ ಏನೋ ಇಲ್ಲಿ ಸಹ ಬರ್ತಿದ್ದಾರೆ. ಹೀಗಾಗಿ ಒಂದು ಕಡೆ ವಿಭಿನ್ನ ಕಾನ್ಸೆಪ್ಟು, ಜನ ಸಹ ಏನು ತಮ್ಮ ಅನಿಸಿಕೆಯನ್ನು ಬರ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಹೇಶ್ ಬಿ ಜೊತೆ ವೀರೇಶ್, republic Kannada, bengaluru.
ನಮಸ್ಕಾರ, ಇದು republic Kannada, ನಾನು Srilakshmi Abhijit. New year welcome ಮಾಡಕ್ಕೆ bengaluru ಫುಲ್ ಸಜ್ಜಾಗಿದೆ. ಹೊಸ ವರ್ಷಕ್ಕೆ ಎಂ ಜಿ ರಸ್ತೆಯಲ್ಲಿ ವಿಭಿನ್ನ ಕಾನ್ಸೆಪ್ಟ್ಗಳು ರೆಡಿಯಾಗಿದ್ದಾವೆ. ವೈಟ್ ಅಂಡ್ ಬ್ಲಾಕ್ ಬೋರ್ಡ್ನಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಾನ್ಸೆಪ್ಟ್ ಖುಷಿಯನ್ನ ಹಂಚಿಕೊಂಡಿದ್ದಾರೆ ಯುವಕ ಯುವತಿಯರು. ಈ ಸಾರಿ ಎಂ ಜಿ ರೋಡಲ್ಲಿ ಭಾರಿ ಡಿಫ್ರೆಂಟ್ ಡಿಫ್ರೆಂಟ್ ಕಾನ್ಸೆಪ್ಟ್ಸ್ ಎಲ್ಲ ಇದೆಯಂತೆ. ಯುವಕ ಯುವತಿಯರು ಖುಷಿ ಹಂಚಿಕೊಂಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಹಿಂದೆ ಏನೇನೆಲ್ಲ ಆಯ್ತು ಅಂತ ಆ ಬೋರ್ಡ್ನಲ್ಲಿ ಬರಹ. ಕಹಿ ಘಟನೆ ಬಗ್ಗೆ ಯುವಕ ಯುವತಿಯರು ಬರವಣಿಗೆ ಮಾಡ್ತಾ ಇರುವಂಥದ್ದು, ಅವ್ರವ್ರ ಲೈಫಲ್ಲಿ ಏನೇನಾಯ್ತು ಅಥವಾ ಓವರ್ ಆಲ್ ಜಗತ್ತಲ್ಲಿ ಏನೇನಾಯ್ತು ಅಂತೆಲ್ಲ ಬರಿತಾ ಇರುವಂಥ ಆ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಏನೆಲ್ಲ ಮಾಡಬೇಕು ಅಂತ ಕೂಡ ಬರಿತಾ ಇದ್ದಾರೆ. ವೈಟ್ ಬೋರ್ಡ್ನಲ್ಲಿ ಅದನ್ನೆಲ್ಲ ಬರೆದು ಖುಷಿ ಪಡ್ತಾ ಇದ್ದಾರೆ ಯುವಕ ಯುವತಿಯರು.
ಹೊಸ ವರ್ಷಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಹೀಗಾಗಿ ಸಿಲಿಕಾನ್ ಸಿಟಿ ಜನ ಹೊಸ ವರ್ಷದ ಮೂಡ್ನಲ್ಲಿದ್ದಾರೆ. ಆದರೆ ಈಗ ಎಂ ಜಿ ರೋಡ್ನಲ್ಲಿ ಒಂದು ವಿಭಿನ್ನವಾಗಿ ಕಾನ್ಸೆಪ್ಟ್ ಒಂದು ಮಾಡಿದ್ದಾರೆ. ನಾನು ಪ್ರೆಸೆಂಟ್ ಈಗ ಅದೇ ಪ್ಲೇಸಲ್ಲಿ ಇದ್ದೇನೆ. ಒಂದು ಬ್ಲ್ಯಾಕು ಮತ್ತೊಂದು ಕಡೆ ವೈಟ್ ಬೋರ್ಡು. ಬ್ಲ್ಯಾಕ್ ಬೋರ್ಡಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ನಿಮ್ಮದೇನು ಕಹಿ ಘಟನೆ ಇದೆ ಅಲ್ಲಿ ಸಹ ನೀವು ಮೆನ್ಷನ್ ಬರಿಬೋದು. ಹೀಗಾಗಿ ಸಾಕಷ್ಟು ಜನ ಬಂದು ಆ ಹಸ್ತ ಮುದ್ರೆ ಇಡ್ತಿದ್ದಾರೆ, ತಮ್ಮ ಅನಿಸಿಕೆಯನ್ನು ಬರೆದುಕೊಳ್ತಿದ್ದಾರೆ. ನೋಡ್ತಿರ್ಬೋದು, ಇದೆಲ್ಲ ಸುಮಾರು ಜನ ಇಲ್ಲಿ ತಮ್ಮ ಅನಿಸಿಕೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನೆಲ್ಲ ಘಟನೆ ಆಯಿತು, ಏನೆಲ್ಲ ಆಯಿತು ಎಂಬುದು ಈ ಒಂದು ಬ್ಲ್ಯಾಕ್ ಬೋರ್ಡಲ್ಲಿ ಬರೆದ್ರೆ, ಈ ಒಂದು ಭಾಗದಲ್ಲಿ ನೋಡಿ, ಈ ಒಂದು ಭಾಗದಲ್ಲಿ ವೈಟ್ ಬೋರ್ಡ್ ಇದೆ. ಈ ಒಂದು ವೈಟ್ ಬೋರ್ಡಲ್ಲಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನೀವೇನೆಲ್ಲ ಅಚೀವ್ ಮಾಡಬೇಕು, ಏನೆಲ್ಲ ಮಾಡಬೇಕು ಎಂಬುದು ಇಲ್ಲಿ ಸಹ ಬರಿಬೋದು. ಇಲ್ಲಿ ಅಪೂರ್ವ ಇದ್ದಾರೆ, ಮಾತಾಡ್ಸೋಣ. ಅವರೇ ಈ ಕಾನ್ಸೆಪ್ಟು ಪ್ರಮುಖದಾರರು. ಮೇಡಮ್, ಏನು ಕಾನ್ಸೆಪ್ಟು ಅಂತ ಇದು?
ಸರ್, ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಏನೇನು ಬಿಡಬೇಕು ಅಂತ ಇದು ಮಾಡಿ, ನ್ಯೂ ಇಯರ್ಸ್ ಅಂದರೆ ಎಲ್ಲರೂ ನ್ಯೂ ಇಯರ್ಸ್ ರೆಸೊಲ್ಯೂಷನ್ನು ಅದು ಮಾಡಬೇಕು, ಇದು ಮಾಡಬೇಕು ಅಂತ ಅವ್ರಿಗೆ ಒಂದು ಹೋಪ್ಸು, ಡ್ರೀಮ್ಸ್ ಎಲ್ಲ ಇರುತ್ತೆ. ಅದನ್ನು ಎಲ್ಲರೂ ಒಟ್ಟಿಗೆ ಬಂದ್ಬಿಟ್ಟು ಏನೇನು ಮಾಡಬೇಕು ಅಂತ ನೋಡೋದು ನೋಡೋಣ ಅಂತ ಇದನ್ನ ಇದು ಮಾಡ್ತಾ ಇರೋದು.
ಓಕೆ, ತುಂಬ ಜನ ಬಂದು ಬರ್ತಾ ಇದ್ದಾರೆ ತಮ್ಮ ಅನಿಸಿಕೆಗಳನ್ನು.
ಹಾಂ, ಹೌದು, ಬರಿತಾ ಇದ್ದಾರೆ ಎಲ್ಲರೂ. ಅವ್ರವ್ರ ಇದು ಏನೇನು ಮಾಡಿದ್ದಾರೆ, ಏನೇನು ರಿಗ್ರೆಟ್ಸ್ ಇದೆ ಎಲ್ಲ ಬರೆದಿದ್ದಾರೆ.
ನೀವು ಸಹ ಏನು ಬರೆದಿದ್ರೆ ಏನಾದರೂ?
ನಾವಿನ್ನೂ ಬರ್ದಿಲ್ಲ, ನಾವು ಕೊನೇಲಿ ಬರಿತೀವಿ.
ಓಕೆ, ತುಂಬ ಜನ ಬರ್ತಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಸಹ ಇವರು ಬರ್ತಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಾ ಏನೆಲ್ಲ ಮಾಡಬೇಕು ಎಂಬುದು ಇವರು ಸಹ ಬರ್ತಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಏನೆಲ್ಲ ಮಾಡಿದ್ದೇವೆ, ಏನೆಲ್ಲ ಕಹಿ ಘಟನೆ ಸಹ ಏನೋ ಇಲ್ಲಿ ಸಹ ಬರ್ತಿದ್ದಾರೆ. ಹೀಗಾಗಿ ಒಂದು ಕಡೆ ವಿಭಿನ್ನ ಕಾನ್ಸೆಪ್ಟು, ಜನ ಸಹ ಏನು ತಮ್ಮ ಅನಿಸಿಕೆಯನ್ನ ಬರ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಹೇಶ್ ಬಿ ಜೊತೆ ವೀರೇಶ್, republic Kannada, bengaluru.
ನಮಸ್ಕಾರ, ಇದು republic Kannada, ನಾನು Srilakshmi Abhijit. New year welcome ಮಾಡಕ್ಕೆ bengaluru ಫುಲ್ ಸಜ್ಜಾಗಿದೆ. ಹೊಸ ವರ್ಷಕ್ಕೆ ಎಂ ಜಿ ರಸ್ತೆಯಲ್ಲಿ ವಿಭಿನ್ನ ಕಾನ್ಸೆಪ್ಟ್ಗಳು ರೆಡಿಯಾಗಿದ್ದಾವೆ. ವೈಟ್ ಅಂಡ್ ಬ್ಲಾಕ್ ಬೋರ್ಡ್ನಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಾನ್ಸೆಪ್ಟ್ ಖುಷಿಯನ್ನ ಹಂಚಿಕೊಂಡಿದ್ದಾರೆ ಯುವಕ ಯುವತಿಯರು. ಈ ಸಾರಿ ಎಂ ಜಿ ರೋಡಲ್ಲಿ ಭಾರಿ ಡಿಫ್ರೆಂಟ್ ಡಿಫ್ರೆಂಟ್ ಕಾನ್ಸೆಪ್ಟ್ಸ್ ಎಲ್ಲ ಇದೆಯಂತೆ. ಯುವಕ ಯುವತಿಯರು ಖುಷಿ ಹಂಚಿಕೊಂಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಹಿಂದೆ ಏನೇನೆಲ್ಲ ಆಯ್ತು ಅಂತ ಆ ಬೋರ್ಡ್ನಲ್ಲಿ ಬರಹ. ಕಹಿ ಘಟನೆ ಬಗ್ಗೆ ಯುವಕ ಯುವತಿಯರು ಬರವಣಿಗೆ.